Devil cinema ಅಬ್ಬರ ಫುಲ್ ಜೋರಾಗಿದೆ. ಯಾವ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಾ ಅಭಿಮಾನಿಗಳಿಗಾಗಿ, ಏನ್ ಕತೆ ಅಂತ? ಎಷ್ಟು ಶೋಗಳು ಫುಲ್ ಆಗಿದೆ ಸರ್ ಇವಾಗ ಸದ್ಯಕ್ಕೆ ಅಂತಂದ್ರೆ ಆ ಡೇಗೆ?
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
ಆರು ಶೋ ಆಲ್ರೆಡಿ ಎಲ್ಲ ಫುಲ್ ಬರ್ತಾ ಇದೆ. ಮೊದಲನೇ ದಿವಸದ ಎಲ್ಲ ಟಿಕೆಟ್ಸ್ ಕ್ಲೋಸ್ ಆಗಿದೆ.
ದರ್ಶನ್ ಅವರ ಸಿನಿಮಾ ಅಂತಂದಾಗ ಪ್ರಸನ್ನ ಥಿಯೇಟರ್ನಲ್ಲಿ ಯಾವ್ಯಾವ ಸಿನಿಮಾಗಳು ಎಷ್ಟೆಷ್ಟು ಲಾಭ ತಂದು ಕೊಟ್ಟಿದೆ ಅಂತ ನಿಮ್ ಪ್ರಕಾರ?
ಆಲ್ಮೋಸ್ಟ್ ಆಲ್ ದರ್ಶನ್ ಸಿನಿಮಾ ಎಲ್ಲ ಇಲ್ಲೇ ಎಲ್ಲ ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಹೋಗಿದೆ.
ಅಲ್ಲ, ನಾನ್ ನಿನ್ ನಿಜವಾದ ರೂಪನ ಸರಿಯಾಗಿ ನೋಡೇ ಇಲ್ವಲ್ಲೋ.
ಎಸ್, ಡೆವಿಲ್ ಸಿನಿಮಾ ಈಗಾಗಲೇ ರಾಜ್ಯಾದ್ಯಂತ ಅಬ್ಬರಿಸೋದಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಸಿಕ್ಕಾಪಟ್ಟೆ ಅಭಿಮಾನಿಗಳು ಅಭಿಮಾನವನ್ನ ತೋರಿಸ್ತಾ ಇದ್ದಾರೆ. ಎಲ್ಲಾ ಕಡೆ ಒಂದಿಷ್ಟು ಕಟ್ಔಟು ಬ್ಯಾನರ್ಗಳು ಹಾಕುವಂಥದ್ದು, ಒಂದ್ ಕಡೆ ಸಂಭ್ರಮ ಒಂದ್ ಕಡೆ ನಡೀತಾ ಇದೆ. ಸೊ ಈಗಾಗಲೇ ಎಲ್ಲ ಬೆಂಗಳೂರಿನಲ್ಲಿ ಥಿಯೇಟರ್ಗಳು ಕೂಡ ಒಂದ್ ಕಡೆ ಹೌಸ್ಫುಲ್ ಆಗಿರುವಂಥದ್ದು, ಒಂದ್ ಕಡೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಮಾಗಡಿ ರಸ್ತೆಯಲ್ಲಿರುವಂತಹ ಪ್ರಸನ್ನ ಥಿಯೇಟರ್ನಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ, ಏನ್ ಕತೆ ಅನ್ನೋದನ್ನ ಆ ಎಲ್ಲಿರುವಂಥ ಮ್ಯಾನೇಜರ್ ನಾಗರಾಜ್ ಸರ್ ಅವ್ರನ್ನ ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಡೆವಿಲ್ ಸಿನಿಮಾ ಅಬ್ಬರ ಫುಲ್ ಜೋರಾಗಿದೆ. ಯಾವ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಾ ಅಭಿಮಾನಿಗಳಿಗಾಗಿ, ಏನ್ ಕತೆ ಅಂತ?
ಸರ್, ಮೊದಲನೇ ಶೋ ಅಭಿಮಾನಿಗಳು ಸರ್ ಫ್ಯಾನ್ ಶೋ ಅಂತ ಮಾಡಿದ್ದಾರೆ. ಬೆಳಗ್ಗೆ ಆರೂವರೆಗೆ ಸ್ಟಾರ್ಟ್ ಆಗುತ್ತೆ. Five hundred six hundred ticket ಮಾಡಿದ್ದಾರೆ. ಫುಲ್ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಅವರೇ ಟಿಕೆಟ್ ತಗೊಂಡಿದ್ದಾರೆ ಒಂದು ಶೋ. ಮಿಕ್ಕಿದ್ದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಇದೆ. ಮಿಕ್ಕ ಐದು ಶೋ ಇದೆ, ಹತ್ತು, ಒಂದು, ನಾಲ್ಕು, ಏಳು ಮತ್ತು ರಾತ್ರಿ ಹತ್ತು ಗಂಟೆಗೆ. ಆರು ಶೋ ಆಲ್ರೆಡಿ ಎಲ್ಲ ಫುಲ್ ಬರ್ತಾ ಇದೆ. ಮೊದಲನೇ ದಿವಸದ ಎಲ್ಲ ಟಿಕೆಟ್ಸ್ ಕ್ಲೋಸ್ ಆಗಿದೆ ಸರ್. ಚೆನ್ನಾಗಿದೆ ಕಲೆಕ್ಷನ್.
ಎಸ್ ಸರ್, ಎಷ್ಟು ಶೋಗಳು ಫುಲ್ ಆಗಿದೆ ಸರ್ ಇವಾಗ ಸದ್ಯಕ್ಕೆ ಅಂತಂದ್ರೆ ಆ ಡೇಗೆ?
ಈಗ ಥರ್ಸ್ಡೇ ಲೆವೆಂತ್ ಫಸ್ಟ್ ಡೇ ಆರು ಶೋನು ಭರ್ತಿ ಆಗಿದೆ ಸರ್. ಆರು ಶೋನು ಫುಲ್ ಭರ್ತಿ ಆಗಿದೆ.
ಓಕೆ ಸರ್, ಈಗ ಅಂತಂದ್ರೆ ನಿಮ್ಮ ಥಿಯೇಟರ್ನಲ್ಲಿ ಸೀಟ್ಗಳು ಎಷ್ಟಿದೆ ಸರ್, ಎಷ್ಟು ಫುಲ್ ಆಗಿದೆ ಅಂತಂದ್ರೆ ಸಹಜವಾಗಿ? ಯಾಕಂದ್ರೆ ಆರು ಶೋಗಳು ಒಂದ್ ಕಡೆ ನೋಡ್ತಾ ಹೋದ್ರೆ ಫುಲ್ ಆಗಿದೆ ಅಂತಂದ್ರೆ ಎಷ್ಟು ಸೀಟ್ಗಳಿದೆ ಅಂತಂದ್ರೆ?
ಸರ್, ಸೀಟಿಂಗ್ ಕೆಪಾಸಿಟಿ ನಮ್ಮಲ್ಲಿ ಸಾವಿರದ ನೂರ ನಲವತ್ತೆರಡು ಇದೆ. ಇಂಟು ಸಿಕ್ಸ್ ಹಾಕೊಳ್ಳಿ, ಆರು ಸಾವಿರ ಚಿಲ್ಲರೆ ಟಿಕೆಟ್ಸ್ ಎಲ್ಲ ಆಗಿದೆ.
ಈಗ ಬುಕ್ ಮೈ ಶೋ ಅಲ್ಲೂ ಕೂಡ ನಿಮ್ಮ ಥಿಯೇಟರ್ ಹೆಸರಾಗಿರ್ಬೋದು, ಬೇರೆ ಬೇರೆ ಥಿಯೇಟರ್ ಹೆಸರಾಗಿರ್ಬೋದು, ಎಲ್ಲವೂ ಕೂಡ ಫುಲ್ ಆಗಿದೆ ಅಲ್ಲ ಸರ್? ಏನ್ ಸರ್ ಇದು ಜೋಶು ಹೆಂಗಿದೆ?
ಅದು ಅಪ್ರೂವ್ ತುಂಬ ಭಾಳ ದಿವಸ ಆಯಿತು. ಒನ್ ಒನ್ ಇಯರ್ ಆಯ್ತಲ್ಲ ಕಾಟೇರ ಬಂದು, ಅದಕ್ಕೆ ಒನ್ ಇಯರ್ ಆಯಿತು. The craze ಚೆನ್ನಾಗಿದೆ, ದರ್ಶನ್ ಚೆನ್ನಾಗಿದೆ.
ದರ್ಶನ್ ಅವರ ಸಿನಿಮಾ ಬರುತ್ತೆ ಅಂತಂದಾಗ ಚಿತ್ರರಂಗಕ್ಕೆ ಆಗಿರ್ಬೋದು, ಅದ್ರ ಜೊತೆಗೆ ಥಿಯೇಟರ್ಗಳಿಗೆ ಆಗಿರ್ಬೋದು, ಒಂದು ಸಂಭ್ರಮ ಇರುತ್ತೆ. ಸೊ ಹೌದಪ್ಪ, ನಾವು ಒಂದು ಕಡೆ ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ಟಿದ್ದಕ್ಕೆ ಒಂದು ರೀತಿಯಾದಂಥ ಒಂದು ಸ್ಟಾರ್ ಸಿನಿಮಾ ಬಂದಾಗ ಒಂದಿಷ್ಟು ಬೆನಿಫಿಟ್ ಆಗಿರ್ಬೋದು, ಒಂದು ರೀತಿಯಾದಂಥ ಲಾಭ ನಮ್ಗೆ ಸಿಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇರುತ್ತೆ. ದರ್ಶನ್ ಅವರ ಸಿನಿಮಾ ಅಂತಂದಾಗ ಪ್ರಸನ್ನ ಥಿಯೇಟರ್ನಲ್ಲಿ ಯಾವ್ಯಾವ ಸಿನಿಮಾಗಳು ಎಷ್ಟೆಷ್ಟು ಲಾಭ ತಂದು ಕೊಟ್ಟಿದೆ ಅಂತ ನಿಮ್ ಪ್ರಕಾರ?
ಆಲ್ಮೋಸ್ಟ್ ಆಲ್ ದರ್ಶನ್ ಸಿನಿಮಾ ಎಲ್ಲ ಇಲ್ಲೇ ಎಲ್ಲ ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಹೋಗಿದೆ. ಶಾಸ್ತ್ರಿ ಆಗ್ಬೋದು, ಮಂಡ್ಯ ಆಗ್ಬೋದು, ಅಯ್ಯ ಆಗ್ಬೋದು, ಮೆಜೆಸ್ಟಿಕ್ಕು ಮೊದಲನೇ ಸಿನಿಮಾ ಇಲ್ಲಿ ಇಲ್ಲೇ ಹಾಕಿದ್ದು, ತ್ರೀ ಶೋ ಹೊಡ್ತು. ಮತ್ತು ಆಲ್ಮೋಸ್ಟ್ ಆಲ್ ದರ್ಶನ್ ಸಿನಿಮಾ ಎಲ್ಲ ಇಲ್ಲಿ ಚೆನ್ನಾಗಿ ಹಿಟ್ಟಾಗಿದೆ ಸರ್. ಭಾಳ ಸೂಪರ್ ಡೂಪರ್ ಕಲೆಕ್ಷನ್ ಚೆನ್ನಾಗಿದೆ.
ಈಗ ಆ ಅವತ್ತಿನ ದಿನ ಅಂತಂದ್ರಾಗ ನಿಜವಾಗ್ಲೂ ಹಬ್ಬದ ವಾತಾವರಣ ಸರ್. ಸೊ ಅಭಿಮಾನಿಗಳು, ಲಕ್ಷಾಂತರ ಅಭಿಮಾನಿಗಳು ಬರ್ತಾರೆ. ಸೊ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರಾ? ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿಯಾಗಿದೆ ಅಂತ?
ಆಲ್ರೆಡಿ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಮಾಡಿ ಎಲ್ಲ ಪ್ರೊಟೆಕ್ಷನ್ ತಗೊಂಡಿದ್ವಿ. ಪೊಲೀಸ್ ಮೆಂಬರ್ಸ್ ಎಲ್ಲ ಹಾಕ್ಸಿ ಮೆನ್ಸ್ ಎಲ್ಲ ಹಾಕ್ತೀವಿ ಸರ್. ಫುಲ್ ಕಂಟ್ರೋಲ್ ಮಾಡಿ ಚೆನ್ನಾಗಿ ಮಾಡೋದಕ್ಕೆ ಕ್ರೇಜ್ ಇರುತ್ತೆ, ಕ್ರೌಡು ಇದೆ. ಅದು ಮೊದಲನೇ ದಿವಸ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು, ಜನ ಸ್ವಲ್ಪ ಜಾ ಕ್ರೌಡ್ ಜಾಸ್ತಿ ಇರುತ್ತಲ್ಲ, ಅಭಿಮಾನ್ಸ್ ಫ್ಯಾನ್ಸ್, ಹಾಗಾಗಿ ಎಲ್ಲ ಪೊಲೀಸ್ ಬಂದೋಬಸ್ತ್ ಎಲ್ಲ ಮಾಡ್ಕೊಂಡಿದ್ದೀವಿ ಆಲ್ರೆಡಿ.
ಈಗ ಆ, ಒಳಗಡೆ ಥಿಯೇಟರ್ನಲ್ಲಿ ಯಾವ ರೀತಿಯಾಗಿ ಮುಂಜಾಗ್ರತೆ ಕ್ರಮವನ್ನ ಕೈಗೊಂಡಿದ್ದೀರಾ? ಯಾಕಂದ್ರೆ ಅಭಿಮಾನಿಗಳು ಸಹಜವಾಗಿ ಪಟಾಕಿ ಹಾರಿಸುವಂಥದ್ದು ಮಾಡ್ತಾರೆ. ಯಾಕಂದ್ರೆ ಆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ವಸ್ತುಗಳಿರುತ್ತೆ. ಸೊ ಯಾವುದೇ ರೀತಿಯಾದಂಥ ಹಾನಿ ಆಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಯಾವ ರೀತಿಯಾದಂಥ ವ್ಯವಸ್ಥೆ?
ಇಲ್ಲ, ಒಳಗಡೆ ಯಾವುದೇ ಪಟಾಕಿ ಆಗಲಿ ಸಿಡಿಮದ್ದು ಅಂತ ಅಂಥದ್ದು ಯಾವುದನ್ನು ಒಳಗಡೆ ಅಲೋ ಮಾಡೋದಿಲ್ಲ. ನಾವು ಇಲ್ಲೇ ಚೆಕ್ ಮಾಡಿಬಿಡ್ತೀವಿ. ಎಲ್ಲ ಅವ್ರ ಫ್ಯಾನ್ಸ್ಗೆಲ್ಲ ಹೇಳ್ಬಿಟ್ಟಿದ್ವಿ ಆಲ್ರೆಡಿ, ಸ್ಟೇಜ್ ಮೇಲೆ ತಂದು ಎಲ್ಲ ಈ ಥರ ತೊಂದರೆ ಮಾಡಬಾರ್ದಪ್ಪ ಅಂತ ಎಲ್ಲ ಮೇಂಟೈನ್ ಮಾಡ್ತೀವಿ ನಾವು, ಅವಾಯ್ಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ತೊಂದರೆ ಇಲ್ಲ.
ಆ, ಅಭಿಮಾನಿಗಳಿಗೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತಾರೆ? ಯಾವ ರೀತಿಯಾಗಿ ವ್ಯವಸ್ಥೆ ಅಂತಂದ್ರೆ ಅದ್ರ ಜೊತೆಗೆ ಒಂದಿಷ್ಟು ಮನವಿ ಇರುತ್ತೆ. ಯಾಕಂದ್ರೆ ಥಿಯೇಟರ್ ಅಂತ ಅಂದಾಗ ಸಹಜವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳು ಇರುತ್ತೆ, ಸೀಟ್ಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ ಕಾರಣದಿಂದ ಯಾವ ರೀತಿಯಾಗಿ ಹೇಳ್ತಾರೆ?
ಅದೇ ಅಭಿಮಾನಿ ಬಂಧುಗಳಲ್ಲಿ ಏನಂತ ಮನವಿ ಮಾಡ್ಕೊಳ್ಳೋದೊಂದು, ದಯಮಾಡಿ ಶಾಂತ ರೀತಿಯಿಂದ ವರ್ತಿಸಿ, ದಯವಿಟ್ಟು ಸಿನಿಮಾನ ಎಂಜಾಯ್ ಮಾಡಿ. ಆರು ಶೋ ಭರ್ತಿ ಆಗಿದೆ, ಬನ್ನಿ ಎಂಜಾಯ್ ಮಾಡಿ ಹೋಗಿ. ದಯವಿಟ್ಟು ಇಲ್ಲಿ ಯಾವುದೇ ಒಂದು <clears throat> ಗಲಾಟೆಗೆ ಆಸ್ಪದ ದಯವಿಟ್ಟು ಮಾಡಬೇಡಿ. ಘೋಷಣೆ ಕೂಗೋದಾಗಲಿ ಆ ಥರ ದಯವಿಟ್ಟು ಯಾವುದೇ ಕಾರಣಕ್ಕೂ ಆ ಥರ ಮಾಡಬಾರ್ದು ಅಂತ ಇಲ್ಲಿ ಮನವಿ ಮಾಡ್ಕೊಳ್ತೀವಿ.
Thank you sir, ಒಳ್ಳೇದಾಗ್ಲಿ. ಸೊ thank you, ತುಂಬಾ ಖುಷಿ ಆಯ್ತು. ಪ್ರಸನ್ನ ಥಿಯೇಟರ್ನಲ್ಲಿ ಅಂತಂದ್ರೆ ದರ್ಶನ್ ಅವರ ಸಿನಿಮಾಗಳು ಸಿಕ್ಕಾಪಟ್ಟೆ ಹಿಟ್ ಆಗಿದೆ, ಹಂಡ್ರೆಡ್ ಡೇಸ್ ಮೇಲೇನೆ ಹೋಗಿದೆ ಎಲ್ಲವೂ ಕೂಡ. ತುಂಬಾ ಖುಷಿ ಆಯ್ತು sir. Thank you, thank you sir, thank you, thank you. Yes, Nagaraj ಅವರು ಬಹಳಷ್ಟು ಅದ್ಭುತವಾಗಿ ಹೇಳಿದ್ರು ನೋಡಿ, ಯಾವುದೇ ರೀತಿಯಾದಂತಹ ಒಂದಿಷ್ಟು ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಆಗಿರ್ಬೋದು. ಸೊ ಅದ್ರ ಜೊತೆಗೆ ಡೆವಿಲ್ ಸಿನಿಮಾ ಅಂತಂದಾಗ ಸಹಜವಾಗಿ ಪ್ರಸನ್ನ ಥಿಯೇಟರ್ನಲ್ಲಿ ಹಂಡ್ರೆಡ್ ಡೇಸ್ ಮೇಲೇನೆ ಹೋಗಿದೆ. ಸೊ ಡೆವಿಲು ಕೂಡ ಇದೇ ರೀತಿಯಾಗಿ ಸಕ್ಸಸ್ ಆಗಲಿ ಅನ್ನೋದೇ ನಮ್ದು ಆಶಯ ಕೂಡ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ನಾನು ಸಿರಾಜ್ ವಾಲಿಕರ್, ರೆಬೆಲ್ ಟಿವಿ, ಬೆಂಗಳೂರು.